ಇದು ನೋಡಿ, ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಇದೊಂದು ಕಲರಲ್ಲಿ ಬಿಟ್ಟಿದೆ. ವಿಂಕ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ ಈಗ. ಬಿಳಿ ದಾಸವಾಳ ಕೂಡ ಆಗಿದೆ. ಕಾಸ್ಮೋಸು, ಆಮೇಲೆ ಕೆಲೆಂಚು, ಅಡಿಕೆ ಹೂವು, ರುದ್ರಾಕ್ಷಿ ಹೂವು ವೈಟ್ ಕಲರ್ದು ಅದು ತುಂಬ ಚೆನ್ನಾಗಾಗಿದೆ. ಆಮೇಲೆ ಈ ವೈಟ್ ಕಲರ್ ಫ್ಲವರು ಇದರಲ್ಲಿ ನೋಡಿ ಇನ್ನೂ ಮೊಗ್ಗು ಹೂವು ತುಂಬ ಚೆನ್ನಾಗಿ ಬರ್ತಾ ಇದೆ ಇದು. ಇದೊಂದು ಪಿಂಕ್ ಇದೆ ನನ್ನ ಹತ್ರ. ಹಾಗೆ ಪಿಟೋನಿಯಾ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವುಗಳು ಬಿಡ್ತಾ ಇದೆ. ಇನ್ನು ಈ ದಾಸವಾಳ ಗಿಡದಲ್ಲಿ ಎಲ್ಲದರಲ್ಲೂ ಮೊಗ್ಗಿದೆ, ನೀವು ನೋಡ್ಬೋದು. ಎಲ್ಲನೂ ಒಂದೇ ಸರಿ ಅರಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಒಂದೇ ಸರಿ ಕೆಲವೊಮ್ಮೆ ಅರಳುತ್ತೆ, ಕೆಲವೊಮ್ಮೆ ಅರಳಲ್ಲ. ನೋಡಿ, ಇದೊಂದು ತುಂಬ ಚೆನ್ನಾಗಿ ಇದೊಂದು ಬಿಟ್ಟಿದೆ. ಇದು ಕೂಡ ದುಂಡು, ನೀವೇನು ಹೇಳ್ತೀರ, ಗುಚ್ಚು ದಾಸವಾಳ ಇದನ್ನು ಕೂಡ. ಇದರಲ್ಲಿ ಕೂಡ ಈಗ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ನಾನು ಸ್ವಲ್ಪ ಗಾರ್ಡನಿಂಗಲ್ಲಿ ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಈ ಸರಿ ಎಲ್ಲ ಹೂಗಳು ಲೇಟ್ ಆಗ್ತಾ ಇದೆ. ನೋಡಿ, ಇದನ್ನು ಕೂಡ ನಾನು ಪಿಂಚಿಂಗ್ ಮಾಡಿದ್ದೆ. ಈಗ ಮತ್ತೆ ಇದರಲ್ಲಿ ಗ್ರೋತ್ ಆಗ್ತಾ ಇದೆ ಇದು. ಹಾಗೆ ಈ ಪಾಟಲ್ಲೂ ಕೂಡ ಅಷ್ಟೇ ನೋಡಿ, ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ಇದರಲ್ಲಿ. ಹಾಗೆ ನಾನು ಒಂದು ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲ ಈ ಕವರಲ್ಲಿತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಈ ಬಕೆಟಿಗೆ ಹಾಕಿ ಇಟ್ಟಿದ್ದೀನಿ. ಇದು ಒಂದು ವಾರ ಆದಮೇಲೆ ಇದರಲ್ಲೇ ಗಿಡ ಹಚ್ಕೋತೀನಿ ನಾನು. ಇದರಲ್ಲಿ ಪೂರ್ತಿ ಗಾರ್ಡನ್ ವೇಸ್ಟೇ ಇದೆ. ಮಣ್ಣು ಕೆಳಗಡೆ ಇಳ್ದಂಗೆ ನಾನು ಇದರಲ್ಲಿ ಏನಾದ್ರು ಗಿಡ ಹಚ್ಕೋತೀನಿ. ಹಾಗಾಗಿ ಒಂದು ವಾರ ಹಾಗೆ ಬಿಡ್ತೀನಿ, ಆಮೇಲೆ ಇದರಲ್ಲಿ ಗಿಡ ಹಚ್ಕೋತೀನಿ ನಾನು. ಯಾಕಂದರೆ ಚೀಲದಲ್ಲಿದ್ದರೆ ನೋಡೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ಆದಷ್ಟು ಬಕೆಟಲ್ಲೇ ನಾನು ಕಂಪೋಸ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಅಂದರೆ ಗಾರ್ಡನ್ ಕೂಡ ಕ್ಲೀನಾಗಿರುತ್ತೆ. ಯಾಕೆಂದರೆ ನಮ್ಮ ಗಾರ್ಡನಲ್ಲಿ ಗಿಡಗಳೆಲ್ಲ ಜಾಸ್ತಿ ಇದೆ ಸುತ್ತಲೂ ಈ ರೀತಿಯಾಗಿ. ಇದ್ರ ಎಲೆಗಳು ತುಂಬಾ ಬೀಳುತ್ತೆ ಫ್ರೆಂಡ್ಸ್. ನಾನು 2 ದಿನಕ್ಕೊಂದು ಸಾರಿನಾದರೂ ಕಸ ಬಳಿಲೇಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ. ಹಂಗಾಗಿ ನಾನು ಕಸನ 2 ದಿನಕ್ಕೊಂದು ಸಾರಿ ಬೆಳೀತಾ ಇರ್ತೀನಿ. ಹಾಗೆ ಇಲ್ಲಿ ನೋಡಿ, ಈ ಪೋರ್ಚುಲಕದಲ್ಲಿ ಈ ಹೂವು ಬಿಡೋಕ್ಕೆ ಶುರು ಆಯಿತು. ಇದನ್ನೆಲ್ಲ ನಾನು ಕೆಲವೊಂದು ಕಟಿಂಗ್ಸ್ ಎಲ್ಲ ಹಾಕಿದ್ದೆ, ಅದರದ್ದು ಅಪ್ಡೇಟ್ಸನ್ನು ಕೊಡ್ತೀನಿ ನಾನು ನಿಮಗೆ. ಹಾಗೆ ನೋಡಿ, ಕನಕಾಂಬರ ಎಷ್ಟು ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ ಅಂತ. ಹಾಗೆ ಇದರಲ್ಲಿ ಗಿಲಾಡಿಯ ಫ್ಲವರ್ ಬರ್ತಾ ಇದೆ.
ಇದಕ್ಕೆ ನೀವೇನು ಹೂವಿನ ಹೆಸರು ಹೇಳ್ತೀರಾ ಅಂತ ಹೇಳಿ. ಇದರದ್ದು ಹೂವಿನ ಹೆಸರು ನನಗೂ ಕೂಡ ಪೂರ್ತಿಯಾಗಿ ಗೊತ್ತಿಲ್ಲ. ಥನ್ಬರ್ಜಿಯಾ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ವೆರೈಟಿ ಇದು ಅಷ್ಟೇ. ಹಾಗೆ ಈ ಕರಿಬೇವು ಗಿಡ ನೋಡಿ, ನಾನು ಪೂರ್ತಿ ಕಟ್ ಮಾಡಿದ್ದೆ, ಈಗ ಮತ್ತೆ ಇದು ಚಿಗಿತಾ ಇದೆ ಇದು. ಹಾಗೆ ನನ್ನ ಗಾರ್ಡನ್ನಲ್ಲಿ ಇದೊಂದು ಹೊಸದಾಗಿ ಹೂ ಬಿಟ್ಟಿದೆ. ಇದು ಕೊರಿಯಾಪ್ಸಿಸ್ ಅಂತ ಹೇಳ್ತಾರೆ. ಇದನ್ನು ನಾನು ಲಾಸ್ಟ್ ಟೈಮ್ ಹಾಕಿದ್ದೆ, ಇದರಲ್ಲಿ ಹೂ ಬಂದಿರಲಿಲ್ಲ, ಈಗ ಬರ್ತಾ ಇದೆ. ಈಗ ಸೀಸನ್ ಕೂಡ ಇದೆ ಇದರದ್ದು. ನೋಡಿ, ಮೊಗ್ಗು ಎಲ್ಲದರಲ್ಲೂ ಮೊಗ್ಗಾಗಿದೆ, ಇನ್ನೇನು ಅರಳುತ್ತೆ. ಇದರದ್ದು ಸೀಡ್ಸ್ ನನ್ನ ಹತ್ರ ಮತ್ತೆ ಇಲ್ಲ, ಅದಕ್ಕೋಸ್ಕರ ನಾನು ಇದ್ರ ಸೀಡ್ಸ್ ಮಾಡ್ಕೋತೀನಿ ಈಗಲೇ. ಇದು ಇದೆಯಲ್ಲ, ಇದೆಲ್ಲ ಹೂವು ಅರಳಿದೆ, ಇದ್ರ ಸೀಡ್ಸನ್ನು ಮಾಡಿಕೊಂಡು ನಾನು ಮತ್ತೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈಗ ಬೇಸಿಗೆ ಬಿಸಿಲು ತುಂಬಾ ಇದೆ ಫ್ರೆಂಡ್ಸ್ ಈಗ, ಹಿಂಗಾಗಿ ಯಾವ ಗಿಡ ಬರುತ್ತೆ ಬರಲ್ಲ ಗೊತ್ತಾಗೋದಿಲ್ಲ. ಯಾಕಂದರೆ ಈಗ ಇನ್ನೇ ಈ ಟೈಮ್ ಇದೆಯಲ್ಲ, ಈ ಟೈಮಲ್ಲಿ ಗಿಡಗಳು ಕೆಲವೊಮ್ಮೆ ಚೆನ್ನಾಗಿ ಬಂದಿರುತ್ತೆ, ಇದ್ದಕ್ಕಿದ್ದಂಗೆ ಒಣಗೋಗ್ಬಿಡುತ್ತೆ ಬಿಸಿಲಿಗೆ. ಯಾಕಂದರೆ ಹೂವಿನ ಕಲರ್ ಕೂಡ ಅಷ್ಟೇ ಸಂಜೆ ಅನ್ನೋಷ್ಟೊತ್ತಿಗೆ ಚೇಂಜ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಹಾಗೆ ನಾನು ಕಟಿಂಗ್ಸ್ ಹಾಕಿದ್ನಲ್ಲ, ಅದೆಲ್ಲ ನೋಡಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದರಲ್ಲಿ. ಈ ಪಾಟಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನೇನು ಮೊಗ್ಗು ಶುರು ಆಗುತ್ತೆ ಇದರಲ್ಲೆಲ್ಲ. ನೋಡಿ, ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಈ ಪಾಟ್ನ ನಾನು ಆ್ಯಕ್ಚುಲಿ ಬಿಟ್ಟೇ ಬಿಟ್ಟಿದ್ದೆ, ಬಟ್ ಆದ್ರೂ ಈಗ ಸೀಸನ್ ಇದೆ, ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲಿ. ಇದನ್ನು ಕೂಡ ನಾನು ನೆಕ್ಸ್ಟು ಸ್ವಲ್ಪ ಕೇರ್ ಮಾಡಬೇಕು. ಇದೆಲ್ಲ ಕಟ್ ಮಾಡಿ ತೆಗೆದು ಮತ್ತೆ ಇದನ್ನು ಸ್ವಲ್ಪ ಕೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲೂ ಕೂಡ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.